ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀವಿಜಯೋ ಭೂತಿಃ ಧ್ರುವ ನೀತಿರ್ಮತಿರ್ಮಮಃ. ಸಿ ಎಸ್ ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. ವಿಶೇಷವಾಗಿ ವೃಷಭ ರಾಶಿಯವರಿಗೆ ಮೇ ತಿಂಗಳಲ್ಲಿ ಎರಡು ಸಾವಿರದ ಇಪ್ಪತ್ತೈದನೇ ಇಸವಿ ಮೇ ತಿಂಗಳಲ್ಲಿ ಗೋಚಾರದಲ್ಲಿ ಆಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. ಏಕೆಂದರೆ ವೃಷಭ ರಾಶಿಯವರಿಗೆ ಅತ್ಯಂತ ಶುಭ ಫಲದಾಯಕವಾದಕ್ಕಂತಹ ತಿಂಗಳಾಗಿರುತ್ತದೆ, ಪ್ರಾರಂಭವಾಗ್ತದೆ. ನಾಂದಿ ಪ್ರಯೋಗ ಅಂತ ನಾಂದಿ ಶುರು, ನಿಮಗೆ ಶುಭ ಮಾಡೋಕ್ಕಂಥ ನಾಂದಿ ಶುರು ಆಗ್ತದೆ ಇನ್ನು. ಹಾಗೆಯೇ ಕೆಲವು ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಈ ರಾಶಿಯವರಿಗೆ ಗುರುವಿನ ಅನುಗ್ರಹ ಬಹಳ ಜೋರಾಗಿ ಸಿಗ್ತಾ ಇದೆ. ಮೇ ಹನ್ನೆರಡರ ನಂತರ ಗುರುಬಲ ಬಹಳ ಪೂರ್ಣವಾಗಿ ಪ್ರಾಪ್ತವಾಗ್ತದೆ. ಗುರುವಿಗೆ ಶುಕ್ರ ಒಂದು ರೀತಿ ಮಿತ್ರತ್ವ, ಹಾಗಾಗಿ ಹೆಚ್ಚು ಫಲವನ್ನು ಕೊಡತಕ್ಕಂತಹವನು. ಹಾಗೆ ಹನ್ನೊಂದನೇ ಅಧಿಪತಿಯು ಗುರುವೇ ಆಗಿರುವುದರಿಂದ ವಿಶೇಷ ಫಲವನ್ನು ನೀವು ಅನುಭವಿಸ್ತೀರಿ. ಯಾವ ಫಲವನ್ನು ನೀವು ನೋಡ್ಬೋದು ಗುರುವಿನ ಅನುಗ್ರಹ ಅಂದರೆ, ಅನ್ಯ ದೇಶಗಳಲ್ಲಿ, ಹೊರದೇಶಗಳಲ್ಲಿ ಕೀರ್ತಿಗಳು, ಗೌರವಗಳು ಹೆಚ್ಚಾಗ್ತದೆ ನಿಮಗೆ. ಬಹಳ ಜನ ನಿಮ್ಮನ್ನು ಗುರುತು ಮಾಡ್ತಾರೆ, ನಿಮ್ಮ ಮಾತಿಗೆ ಬಹಳ ಕಿಮ್ಮತ್ತು ಬರ್ತದೆ, ಬಹಳ ಗೌರವ ಬರ್ತದೆ. ಹಾಗಾಗಿ ತೂಕದ ಮಾತನಾಡುವುದು ನೀವು ಕಲಿಬೇಕಾಗ್ತದೆ, ಸಣ್ಣ ಸಣ್ಣ ಮಾತುಗಳನ್ನು ಬಿಡಬೇಕಾಗ್ತದೆ. ನಿಮ್ಮ ಗೌರವ ಉನ್ನತ ಸ್ಥಾನಕ್ಕೆ ಹೋಗುವಂತಹ ಯೋಗ ಚೆನ್ನಾಗಿದೆ. ಮತ್ತು ಹೊರದೇಶಕ್ಕೆ ಪ್ರಯಾಣವನ್ನು ಮಾಡ್ತೀರಿ, ಹೊರದೇಶಗಳಲ್ಲಿ ಆಸ್ತಿ ಮಾಡುವಂತಹದ್ದು ಮತ್ತು ವಿಶೇಷವಾಗಿ ವ್ಯಾಪಾರ ಮಾಡುವಂತಹದೆಲ್ಲ ಕೂಡಿ ಬರುವಂತಹ ಕಾಲ ಆಗಿದೆ ವೃಷಭ ರಾಶಿಯವರಿಗೆ. ಈ ಯೋಗ ಬಹಳ ಅತ್ಯುತ್ತಮ ಯೋಗಗಳಿವೆಲ್ಲ ನಿಮಗೆ. ಹಾಗೆ ಸರ್ಕಾರದ ಕೆಲಸಗಳಲ್ಲಿ ಬಹಳ ಎಚ್ಚರ ವಹಿಸಬೇಕಾಗ್ತದೆ ನೀವು. ನಿಮಗೆ ಸಂಬಂಧಪಟ್ಟದ್ದು ಏನಾದ್ರು ಇದ್ದರೆ ಸರ್ಕಾರ ಕೆಲಸಗಳು ಭಾಳ ಎಚ್ಚರದಿಂದ ನೋಡ್ಕೊಳ್ಳಿ. ಮತ್ತು ಆರೋಗ್ಯದಲ್ಲಿ ಹೃದಯ ಸಂಬಂಧಿ ವಿಶೇಷವಾಗಿ ಕೇರ್ಫುಲ್ಲಾಗಿರಬೇಕಾಗ್ತದೆ. ಮೂಳೆಗೆ ತೊಂದರೆಗಳಾಗುವಂಥ ಚಾನ್ಸಸ್ಸು. ಆರೋಗ್ಯದಲ್ಲಿ ಬಹಳ ಎಚ್ಚರವನ್ನು ವಹಿಸ್ಕೊಳ್ಳಿ ವೃಷಭ ರಾಶಿಯವರು. ತಂದೆಯಿಂದ ನಿಮಗೆ ಯಾವುದೇ ರೀತಿ ಸಹಾಯ ಸಿಗೋದಿಲ್ಲ ವೃಷಭ ರಾಶಿಯವರಿಗೆ, ಬರ್ಕೊಂಬಿಡಿ. ಯಾವ ರೀತಿ ಸಹಾಯನೂ ನಿಮಗೆ ಸಿಗೋದಿಲ್ಲ ತಂದೆಯಿಂದ. ಹಾಗೆ ವಿದ್ಯಾರ್ಥಿಗಳು ಸ್ವಲ್ಪ ಎಫರ್ಟ್ ಹಾಕಬೇಕಾಗ್ತದೆ, ಕಷ್ಟ ಬಿದ್ದು ಓದಬೇಕಾಗ್ತದೆ, ಪ್ರಯತ್ನವನ್ನು ಮಾಡಬೇಕಾಗ್ತದೆ. ಒಂದು ಸಾಮಾನ್ಯವಾದ ನಂಬರ್ ಬರ್ತದೆ, ನೀವು ಅಂದ್ಕೊಂಡಿಷ್ಟು ನಂಬರ್ ಬರೋದು ಬಹಳ ಕಡಿಮೆ. ಹಾಗಾಗಿ ವಿದ್ಯಾರ್ಥಿಗಳು ಎಚ್ಚರ ವಹಿಸಬೇಕಾಗ್ತದೆ. ಶತ್ರುಗಳಿಂದ ನಷ್ಟಗಳಾಗ್ತದೆ, ಭಾಳ ಹುಷಾರಾಗಿರಿ ಶತ್ರುಗಳು. ಮತ್ತು ಆದಷ್ಟು ಅಂಥವ್ರು ಗೊತ್ತಿರದೆ ನಿಮ್ಗೆ ಯಾರನ್ನು ಗೊತ್ತಿರೋದ್ರಿಂದ ದೂರ ಇರಿ ಅಂಥವ್ರನ್ನ. ಮತ್ತು ಸಾಲದ ವಿಚಾರಕ್ಕೆ ಹೋಗಬೇಡಿ, ಯಾಕೆ ದುಡ್ಡು ಬೇಕಾದಷ್ಟು ಬರ್ತದೆ, ಅವನು ಸಾಲ ಕೊಡು ಇವನು ಬಡ್ಡಿ ಕೊಡು, ಯಾವ ದುಡ್ಡು ಬರಲ್ಲ ಆಮೇಲೆ ನಿಮಗೆ.
ಸಾಲದ ವಿಚಾರಕ್ಕೆ ಹೋಗಲೇಬಾರ್ದು, ಯಾಕೆಂದರೆ ಮುಂದೆ ಹೇಳ್ತೀನಿ ಯಾವ ಪ್ರಾಬ್ಲಮ್ ಆಗ್ತದೆ ಅನ್ನೋದು. ಮತ್ತು ಮನೆ ಮಾಡುವಂಥ ಯೋಗ, ಆಸ್ತಿ ಮಾಡುವಂಥ ಯೋಗ, ದೂರ ಪ್ರಯಾಣ ಹೋಗುವಂಥದ್ದು ಭಾಳ ಜೋರಾಗಿದೆ. ಇವೆಲ್ಲ ಮಾಡ್ಕೊಂಬನ್ನಿ, ನಿಮ್ಮ ಎಂಜಾಯ್ ನೀವು ಮಾಡ್ಕೋಬೋದು. ಮತ್ತು ವಿವಾಹಾದಿ ಯೋಗಗಳು ಭಾಳ ಚೆನ್ನಾಗಿ ಸಿಗ್ತಾ ಇದೆ ನಿಮಗೆ. ಯಾರು ಮದುವೆ ಪ್ರಯತ್ನ ಪಡ್ತೀರ ಅಂದರೆ ಸುಲಲಿತವಾಗಿ ಮದುವೆ ಕೂಡ ಬರ್ತದೆ. ನಿಮ್ಮ ಸ್ವಂತ ವ್ಯಾಪಾರ ವ್ಯವಹಾರಗಳು ಬಹಳ ಅಭಿವೃದ್ಧಿ ಪಥದ ಹಾದಿ ಹಿಡಿತದೆ ಈಗ ಬೇಕಾದಷ್ಟು. ಅದಕ್ಕೆ ನಿಮ್ಗೆ ಹೇಳಿದ್ದೆ, ಇವಾಗ ದುಡ್ಡು ಬರೋಕ್ಕೆ ನಾಂದಿ ಶುರು, ಈಗ ಅದನ್ನು ಸರಿಯಾಗಿ ಬಳಸ್ಕೋಬೇಕಾಗ್ತದೆ. ನಿಮ್ಮ ಕೆಲಸಗಳಲ್ಲಿ ಮಾತ್ರ ಸಿದ್ಧಿಯಾಗ್ತದೆ. ನಿಮಗೆ ಏನು ಬೇಕು, ನಿಮ್ಮ ವ್ಯವಹಾರಕ್ಕೆ ಏನು ಬೇಕು ಅಂಥದ್ದನ್ನು ನೀವು ನೋಡ್ಕೊಳ್ಳಿ. ಮತ್ತು ಕೆಲವು ಕೆಲಸಗಳಲ್ಲಿ ವಿಘ್ನಗಳು ಉಂಟಾಗ್ತದೆ. ಹಾಗಾಗಿ ಅದನ್ನು ಈ ಕೆಲಸ ನನ್ನಿಂದ ಆಗ್ತದೋ ಇಲ್ವಂತ ಮಧ್ಯೆ ವಿಚಾರ ಮಾಡಿ ಮುಂದುವರಿಯೋದು ಬಹಳ ಒಳ್ಳೆಯ ಫಲ. ಪತ್ನಿ ಪುತ್ರರಿಗೆ ಮೂಲಕ ವಿಪರೀತ ಖರ್ಚು, ಹೆಂಡತಿ ಮಕ್ಕಳಿಗೆ ಬೇಕಾದಷ್ಟು ಖರ್ಚು ಮಾಡ್ತೀರಿ, ಅದು ಮಾಡ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲ. ಕೆಲವು ಸಲ ಜೀವನದಲ್ಲಿ ಬೇಸರ ಹೊಂದ್ತೀರಿ, ಬಹಳ ಏನು ಮಾಡಿದ್ರೂ ಬೆಲೆ ಬರಲ್ಲ. ಎಷ್ಟೇ ನಾವು ಸಹಾಯ ಏನೇ ಒಂದು ಒಳ್ಳೆತನ ಮಾಡಿದ್ರೂ ಹೆಸರು ಬರೋದು ಬಹಳ ಕಡಿಮೆ ನಿಮಗೆ. ಮತ್ತು ದೇವತಾ ಕಾರ್ಯಗಳಲ್ಲಿ ಭಾಗವಹಿಸಿ ಅಂದರೆ ಮನಸ್ಸಿಗೆ ಶಾಂತಿ ಸಿಗ್ತದೆ. ಸೊ ವಿಶೇಷವಾಗಿ ದೇವರ ಮೊರೆಯನ್ನು ಹೊಕ್ಕಬೇಕಾಗ್ತದೆ. ನೀವು ಹೊಕ್ಕ ಹೋದರೆ ಮಾತ್ರ ನಿಮಗೆ ಶಾಂತಿ ಲಭಿಸ್ತದೆ. ಮತ್ತು ಅನವಶ್ಯಕ ರೀತಿಯಲ್ಲಿ ಧನವ್ಯಯವಾಗುವಂಥ ಚಾನ್ಸಸ್ ಇರ್ತದೆ. ಭಾಳ ಹುಷಾರಾಗಿರಬೇಕಾಗ್ತದೆ ನಿಮಗೂ. ಯಾಕೆ ನಾನು ಇವೆಲ್ಲ ಹೇಳ್ತೀನಿ ನಿಮಗೆ ನೆಗೆಟಿವ್ ಪಾಯಿಂಟ್ಸ್ ಅಂದರೆ, ನಿಮ್ಮ ರಾಶಿಯ ಮೇಲೆ ಶನಿಯ ದೃಷ್ಟಿ ಬೇರೆ ಇದೆ. ಆ ಶನಿ ದೃಷ್ಟಿಯಿಂದ ಸ್ವಲ್ಪ ತೊಂದರೆ ಕಾಣಿಸ್ಕೊತದೆ. ಎಷ್ಟು ಒಳ್ಳೇದಿರ್ತದೋ ಅಷ್ಟೇ ಸ್ವಲ್ಪ ಕೆಟ್ಟದ್ದು ಕಾಣ್ತಾ ಇರ್ತದೆ. ಮನ್ ಮೊದಲೇ ಗೊತ್ತಾಗ್ತದೆ ನಿಮ್ಗೆ, ಅದೊಂದು ಅನುಕೂಲ ಅಷ್ಟೇ. ಇದು ಕೆಟ್ಟದ್ದು ತೊಂದರೆ ಆಗದೆ ಗೊತ್ತಾಗ್ತದೆ. ಆ ನೆಗೆಟಿವ್ ಥಿಂಗ್ ಬಂದಾಗ ಆದಷ್ಟು ಆ ಕೆಲಸವನ್ನು ಅವಾಯ್ಡ್ ಮಾಡಿಬಿಡಿ. That is Shani powers. ಮೂರನೇ ಮನೆ ದೃಷ್ಟಿ ಬಿದ್ದೇ ಬಿಡ್ತದೆ ಅವ್ನು ಶನಿ. ಆ ದೃಷ್ಟಿ ಬಿದ್ದಾಗ ಈ ಪ್ರಾಬ್ಲಮ್ ಎಲ್ಲ ಕ್ರಿಯೇಟ್ ಆಗ್ತದೆ. ಬ ಬ್ಯಾಂಕಿನ ವ್ಯವಹಾರ, ಹಣದ ವ್ಯವಹಾರಗಳ ಸಂಸ್ಥೆಗಳಲ್ಲಿ ಸಂಬಂಧ ಆ ಕೆಲಸದಲ್ಲಿ ಹೆಚ್ಚು ಮಗ್ನರಾಗ್ತೀರಿ. ಅಂದರೆ ಕೆಲ ಬ್ಯಾಂಕ್ ವ್ಯವಹಾರಗಳಲ್ಲಿ, ಫೈನಾನ್ಸ್ ವ್ಯವಹಾರಗಳಲ್ಲಿ, ಫಂಡ್ ವ್ಯವಹಾರಗಳಲ್ಲಿ ಭಾಳ ಒಂದು ಮಗ್ನರಾಗ್ತೀರಿ. ಅದರಲ್ಲಿ ಡೆವಲಪ್ ಆಗ್ತೀರಿ, ಅಭಿವೃದ್ಧಿನೂ ಆಗ್ತೀರಿ. ಅಲ್ಲಿ ಏನೇ ಇನ್ವೆಸ್ಟ್ ಮಾಡ್ತೀರೋ ಆ ಇನ್ವೆಸ್ಟ್ಮೆಂಟಲ್ಲಿ ಭಾಳ ಇಂಪ್ರೂವ್ಮೆಂಟ್ ಆಗಿ ಉತ್ತಮ ರೀತಿಯಲ್ಲಿ ಲಾಭ ಬರ್ತದೆ. ಮತ್ತು ಊಟ ಏನೇ ಸಂಪಾದನೆ ಮಾಡೋ ಸಹ ನೀವು ಸರಳವಾದ ಊಟವನ್ನು ಇಷ್ಟಪಡ್ತೀರಿ, ಅಭ್ಯಾಸ ಮಾಡ್ಕೊತೀರಿ. ಇನ್ಮೇಲೆ ಎಷ್ಟು ಬೇಕೋ ಅಷ್ಟೇ ಊಟ, ಆರೋಗ್ಯಕ್ಕೆ ಎಷ್ಟು ಸಹ ಬೇಕೋ ಅಷ್ಟೇ ಊಟವನ್ನು ಮಾಡೋದು ಅಭ್ಯಾಸ ಮಾಡ್ಕೊತೀರಿ ಇನ್ಮೇಲೆ. ಮತ್ತು ಮಾತಿನಲ್ಲಿ ನಿರ್ಗಳವಾಗಿ ಮಾತಾಡ್ತೀರಿ, ಯಾವುದಕ್ಕೂ ಹಿಂಜರಿಯೋದಿಲ್ಲ. ಸರಿಯಾದ ರೀತಿಯಾಗಿ ಸರಿಯಾದ ಮಾತನ್ನು ಆಡುವಂಥವು ಭಾಳ ಚೆನ್ನಾಗಿದೆ. ಮತ್ತು ನಿಮ್ಮ ಮಾತು ತೂಕದಿಂದ ಮತ್ತು ಗೌರವದಿಂದ ಸಹ ಕೂಡಿರ್ತದೆ. ನಿಮ್ಮ ಮಾತುಗಳು ಹೊರಗೆ ಬರ್ತದೆ. ಮತ್ತು ನಿಮ್ಮ ಕಣ್ಣು ಎಲ್ಲರನ್ನು ಆಕರ್ಷಣೆ ಮಾಡ್ತದೆ. ವಿಶೇಷವಾಗಿ ಕಾರಣ ಏನಪ್ಪ ಅಂದರೆ ಒಂದು ಗುರುವಿನ ಅನುಗ್ರಹ ಅಷ್ಟು ಚೆನ್ನಾಗಿರ್ತದೆ ನಿಮ್ಮಲ್ಲಿ. ಮತ್ತು ದೇಹದಲ್ಲಿ ಹೀಟ್ ಜಾಸ್ತಿ ಆಗ್ತದೆ, ಹೀಟ್ ಸ್ವಲ್ಪ ಅದನ್ನು ಕಂಟ್ರೋಲ್ ಮಾಡ್ಕೋಬೇಕಾಗ್ತದೆ. ಸೋದರ ಮಾವನ ಸಹಾಯ ಸಹ ಆಗ್ತದೆ ನಿಮಗೆ. ತಾಯಿ ಅಣ್ಣ ತಮ್ಮಂದರು ಸಹ ನಿಮ್ಮ ಸಹಾಯಕ್ಕೆ ನಿಲ್ತಾರೆ ಮತ್ತು ಒಳ್ಳೆ ಆಶೀರ್ವಾದವನ್ನು ಮಾಡ್ತಾರೆ. ಬಂಧುಗಳು, ಸ್ನೇಹಿತರು ಎಲ್ಲರೂ ನಿಮ್ಮನ್ನು ಗೌರವದಿಂದ ನೋಡ್ಕೊತಾರೆ. ಈಗ ನಿಮಗೆ ಗೌರವ ಕೊಟ್ಟು ಮಾತನಾಡ್ತಾರವರೆಲ್ಲ. ಮತ್ತು ಉದ್ಯೋಗ ಹಾಗೂ ವ್ಯಾಪಾರದಿಂದ ಅಧಿಕ ಸಂಪಾದನೆಗಳು ಹರಿದು ಬರುವಂಥ ಚಾನ್ಸಸ್ ಚೆನ್ನಾಗಿದೆ. ವ್ಯಾಪಾರಸ್ಥರಿಗೆ, ಉದ್ಯೋಗ ಮಾಡುವಂಥವರಿಗೆ ನಾನಾ ರೀತಿಯ ಒಳಗೆ ಸೋಸ್ತು ಉಂಟಾಗ್ತದೆ. ಮತ್ತು ಕಳತ್ರ ಸ್ಥಾನದಲ್ಲಿ ಪೀಡೆ ಎಫೆಕ್ಟ್ ಇರ್ತದೆ. ಅಂದರೆ ಮನೆಯೊಳಗೆ ಸ್ವಲ್ಪ ಹೆಂಡತಿ ಮಕ್ಕಳ ವಿಚಾರಗಳಲ್ಲಿ ಸ್ವಲ್ಪ ಒಂದು ಅಶಾಂತಿಯನ್ನು ಕಾಣುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಮತ್ತು ಸ್ತ್ರೀಯರ ಮೂಲಕ ಅನೇಕ ಬೇಡ ಸಮಸ್ಯೆಗಳು ಉತ್ಪತ್ತಿ ಆಗ್ತದೆ. ಹಾಗಾಗಿ ಅದರಿಂದ ದೂರವಿರಬೇಕಾಗ್ತದೆ. ಮಾನಸಿಕ ನೋವು ಕೊಡ್ತಾರೆ ಸ್ತ್ರೀಯರು, ಅತಿ ಮಾನಸಿಕ ನೋವು ಉಂಟಾಗುವಂಥ ಚಾನ್ಸಸ್ ಜಾಸ್ತಿ ಇದೆ. ನಿಮಗೆ ಬಹಳ ಎಚ್ಚರವನ್ನು ವಹಿಸಬೇಕಾಗ್ತದೆ. ವಾಹನ ರಿಪೇರಿಗಾಗಿ, ಮನೆ ರಿಪೇರಿಗಾಗಿ ಅನವಶ್ಯಕವಾಗಿ ಹಣದ ಖರ್ಚುಗಳು ಕೂಡಿ ಬರ್ತದೆ. ಇವಾಗ ನೋಡ್ಕೊಂಡಿರಬೇಕು. ಮತ್ತು ಇತಿಮಿತಿ ಇಲ್ಲದೆ ಸಂಪಾದನೆ ಮಾಡುವಂಥ ಇವಾಗ ಫುಲ್ ಸ್ಟಾಪ್ ಅನ್ನೋದೇ ಇಲ್ಲ. ಟ್ವೆಂಟಿ ಫೋರ್ ಇಂಟು ಸೆವೆನ್ ದುಡಿಯುವಂಥ ಯೋಗ ಭಾಳ ಚೆನ್ನಾಗಿದೆ, ದುಡ್ಕೋಬೋದು. ಮತ್ತು ಇತರಿಗೆ ಸಹಾಯ ಮಾಡಿ ಹಣ ಕಳ್ಕೊತೀರಿ. ಯಾವುದೇ ಕಾರಣಕ್ಕೂ ಶೂರಿಟಿ ವ್ಯವಹಾರದಲ್ಲಿ ಹೋಗಬಾರದು. ನಿಮ್ಮ ಹೊಸ ಜೀವನದಲ್ಲಿ ಸರಿಸಾಟಿಲ್ಲದ ಜೀವನವನ್ನು ಸಾಗಿಸ್ತೀರಿ. ಯಾರು ನಿಮ್ಮ ಥರ ಇರೋಕ್ಕಾಗೋದಿಲ್ಲ. ದುಡ್ಡು ಇರಲಿ ಇರದೆ ಹೋಗಲಿ, ರಾಜ ಇದ್ದಂಗೆ ಇರತಂಥ ಯೋಗ. That's the power ಗುರು ಕೊಡ್ತಾ ಇದ್ದಾನೆ ನಿಮ್ಮೆಲ್ಲರಿಗೂ. ಮತ್ತು ವಿಶೇಷವಾಗಿ ಶನಿಯು ಭಾಳ ಚೆನ್ನಾಗಿ ಪಾಲಕ್ಕೆ ಬರ್ತಾನೆ ನಿಮಗೆ. ಹನ್ನೊಂದನೇ ಮನೆ ಭಾಳ ವಿಶೇಷವಾದ ಧೈರ್ಯ ಕೊಡ್ತಾನೆ, ಕೆಲಸ ಕಾರ್ಯ ಅನುಕೂಲ ಮಾಡಿಕೊಡ್ತಾನೆ, ವ್ಯವಹಾರಕ್ಕೆ ಅನುಕೂಲ ಮಾಡಿಕೊಡ್ತಾನೆ. ಇವೆಲ್ಲವೂ ಶನಿಯಿಂದ ಒಂದು ರೀತಿಯ ಅನುಕೂಲನೇ ಇದೆ. ದೃಷ್ಟಿಯಿಂದ ಸ್ವಲ್ಪ ತೊಂದರೆಗಳು, ಆರೋಗ್ಯ ಸಂಬಂಧಪಟ್ಟಿದ್ದು ಹುಷಾರಾಗಿರಬೇಕಾಗ್ತದೆ. ಮತ್ತು ಉತ್ತಮವಾದ ಜೀವನವನ್ನು ನಡೆಸುವಂಥ ಯೋಗ ಭಾಳ ಚೆನ್ನಾಗಿದೆ. ನಿಮಗೆ ಈ ತಿಂಗಳಲ್ಲಿ ಏನಪ್ಪ ಅಂದರೆ ವಿಶೇಷವಾಗಿ ಈ ಹಣದ ಫೋಲಾಗ್ದಂಗೆ, ಹಣ ಖರ್ಚಾಗ್ದಂಗೆ, ಯಾರು ಮೋಸ ಮಾಡದ ಹಾಗಿರಬೇಕು ಅಂದರೆ ನೀವು ವಿಶೇಷವಾಗಿ ಒಂದು ನೀವು ಮಾಡಬೇಕಾಗ್ತಕ್ಕಂಥದ್ದು ಏನಪ್ಪ ಅಂದರೆ ದುರ್ಗಾ ಮಂತ್ರವನ್ನು ಹೇಳ್ಕೋಬೇಕಾಗ್ತದೆ, ದುರ್ಗಾ ಸ್ತೋತ್ರವನ್ನು ಹೇಳ್ಕೋಬೇಕಾಗ್ತದೆ. ಯಾರು ವೃಷಭ ರಾಶಿ ಇದ್ದೀರಿ, ಯಾರು ದುರ್ಗಾ ಸ್ತೋತ್ರವನ್ನು ಪ್ರತಿನಿತ್ಯ ಈ ಮೇ ತಿಂಗಳಲ್ಲಿ ಪ್ರತಿನಿತ್ಯ ಯಾರು ಚೆನ್ನಾಗಿ ಪಠನ ಮಾಡ್ತೀರಿ ಅಂತಹವರಿಗೆ ಶುಭ ಫಲ. ಹಾಗೂ ದುರ್ಗಾ ಅಷ್ಟೋತ್ರವನ್ನು ಹೇಳಿಕೊಂಡು ಕುಂಕುಮಾರ್ಚನೆ ಮಾಡುವಂತಹದ್ದು ಪ್ರತಿನಿತ್ಯವೂ. ಯಾರು ಈ ಕೆಲಸವನ್ನು ಅರ್ಚನೆ ಮಾಡಿ ಆ ಕುಂಕುಮವನ್ನು ಹಣೆಗೆ ಧಾರಣೆ ಮಾಡಬೇಕು. ಮಾಡಿದರೆ ಯಾವ ಕೆಟ್ಟ ದೃಷ್ಟಿಗಳು ನಿಮ್ಮ ಮೇಲೆ ಬೀಳೋದಿಲ್ಲ. ಹಾಗಾಗಿ ದುಂ ದುರ್ಗಾಯೇ ನಮಃ ಮಂತ್ರ ದಿನಾ ಪ್ರತಿನಿತ್ಯವೂ ಸಹ ಕಡೆಯ ಪಕ್ಷ ಒಂದು ಇಪ್ಪತ್ನಾಲ್ಕು ಸಲಿನ ಜಪ ಮಾಡಿಕೊಳ್ಳ್ರಿ. ಆ ಮಾಡೋದ್ರಿಂದ ವೃಷಭ ರಾಶಿಗೆ ಅತಿ ಉನ್ನತವಾದ ಫಲ ಬರ್ತದೆ. ಆ ಜಪದಿಂದ ಶನಿ ದೃಷ್ಟಿ, ಶನಿಯಿಂದ ಬರ್ತಕ್ಕಂಥವು ಪ್ರ ಕಷ್ಟಗಳು ಪರಿಹಾರವಾಗ್ತದೆ. ಗುರುವಿಂದ ಫಲವಂತ ಫಲಗಳು ಅಧಿಕವಾಗ್ತದೆ. ಹಾಗಾಗಿ ವಿಶಿಷ್ಟವಾದ ಫಲವನ್ನು ನೀವು ಅನುಭವಿಸ್ಬೋದು ವೃಷಭ ರಾಶಿಯವರು. ನಮಸ್ಕಾರಗಳು.